ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸರ್, ಸೀರೆ ಎಲ್ಲ ಬೇಡವಾಗಿತ್ತು ಅಂತಾಳೆ ಭಾಗ್ಯ. ಬೇಡ ಅಂದರೆ ಕೇಳೋರು ಯಾರು? ನೋಡು ಭಾಗ್ಯ, ಇದು ನಮ್ಮ ಪದ್ಧತಿ, ಇದನ್ನೆಲ್ಲ ನೀನು ಬೇಡ ಅಂದರೂ ನಾನು ಕೇಳೋದು ಇಲ್ಲ, ಸರಿನಾ? ಹುಡುಗಿಗೆ ಸೀರೆ ಕೊಡಬೇಕು, ಕೊಟ್ಟಿದ್ದೀನಿ ಅಂತಾರೆ ಕಾಮತ್. ಸರಿ ಸರ್, ಆಗ್ಬೋದು ಅಂತಾಳೆ ಭಾಗ್ಯ. ಅವರೀಗ ಬರೋ ಹೊತ್ತಾಯಿತು ನೋಡು, ಮತ್ತೇನಾದರೂ ಇದ್ದರೆ ಫೋನ್ ಮಾಡಮ್ಮ ಅಂತ ಕಾಲ್ ಕಟ್ ಮಾಡ್ತಾರೆ ಕಾಮತ್. ಆಗ ಕಾರ್ ಹಾರ್ನ್ ಸೌಂಡ್ ಕೇಳಿ ಸುನಂದ ಬಂದರು ಅನ್ಸುತ್ತೆ ಅಂತ ಡೋರ್ ಹತ್ರ ಬರ್ತಾರೆ. ಕುಸುಮ ಭಾಗ್ಯನೂ ಬಂದು ನೋಡ್ತಾರೆ. ಆಗ ಆದಿ ಮತ್ತು ಕನ್ನಿಕಾ ಬರ್ತಾರೆ. ನಮಸ್ಕಾರ ಅಂತಾರೆ ಎಲ್ಲರೂ. ಸೀರೆ ತಗೊಂಡು ಇವ್ರು ಬಂದ್ರ, ಇವ್ರು ಏನಾದರೂ ಮತ್ತೆ ನಿನ್ನೆ ಥರ ಆಡಿದರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಳೆ ಭಾಗ್ಯ. ಬನ್ನಿ ಬನ್ನಿ, ಒಳಗೆ ಬನ್ನಿ, ಕೂತ್ಕೊಳ್ಳಿ ಅಂತ ಕುಸುಮ ಮತ್ತು ಸುನಂದ ಇಬ್ಬರು ಹೇಳ್ತಾರೆ. ಅವರಿಬ್ಬರು ಒಳಗೆ ಬಂದು ಕೂತ್ಕೋತಾರೆ. ಕಾಮತ್ ಅವರ ಹಿರಿಯ ಪುತ್ರ ಜೊತೆಯಲ್ಲಿ ಕನ್ನಿಕಾ ಅವರು ಬಂದುಬಿಟ್ಟಿದ್ದಾರೆ ಅಂತಾಳೆ ಸುಂದ್ರಿ. ನಮಸ್ಕಾರ, ಚೆನ್ನಾಗಿದ್ದೀರಾ ಅಂತ ಧರ್ಮರಾಜ್ ಕೂಡ ಬರ್ತಾರೆ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತಾನೆ ಆದಿ. ಚೆನ್ನಾಗಿದ್ದೀನಿ, ಕುಡಿಯೋಕೆ ಏನಾದರೂ ಅಂತಾರೆ Dharmaraj. No no thanks, no thanks ಅಂತಾನೆ ಆದಿ. ಪೂಜಾ ದೇವಿ ಯಾರು ಬಂದಿದ್ದಾರೆ ನೋಡು ಬಾ ಅಂತ ಸುಂದ್ರಿ ಅವಳನ್ನು ಕರೀತಾರೆ. ಆಗ ಪೂಜಾ ಬಂದು ನಮಸ್ಕಾರ ಅಂತಾಳೆ. ತಗೋ ಪೂಜಾ, ಇದು ನಮ್ಮ ಸಂಪ್ರದಾಯ, ಅಪ್ಪ ಕೊಡೋಕೆ ಹೇಳಿದ್ದಾರೆ ಅಂತ ಸೀರೆ ಪ್ಯಾಕೆಟ್ನ ಕೊಡ್ತಾನೆ ಆದಿ. ಆದರೆ ಪೂಜಾ ಸುಮ್ಮನೆ ನಿಂತಿರ್ತಾಳೆ. ತಗೋ ಪೂಜಾ, ಯಾಕೆ ಸುಮ್ಮನೆ ನಿಂತಿದ್ಯಾ ಅಂತಾಳೆ ಕನ್ನಿಕಾ. ಆಗ ಪೂಜಾ ತಗೋತಾಳೆ. ಅಲ್ಲ, ಇದೆಲ್ಲ ಬೇಡವಾಗಿತ್ತು ಅಂತಾರೆ ಕುಸುಮ. ಇದನ್ನು ಅಪ್ಪನೇ ಕೊಡೋದಕ್ಕೆ ಹೇಳಿದ್ದು, ಅವ್ರು ಹೇಳಿದ ಮೇಲೆ ಬೇರೆ ಯಾರೂ ಏನು ಹೇಳೋ ಹಾಗಿರಲ್ಲ, ಅವ್ರು ಹೇಳಿದ್ದನ್ನು ಮಾಡಲೇಬೇಕು ಅನ್ನೋದು ಅವ್ರ ಪಾಲಿಸಿ ಅಂತಾನೆ ಆದಿ. ನನಗೆ ಸ್ವಲ್ಪ ಕೆಲಸ ಇದೆ, ನಾವೇನು ಹೊರಡ್ತೀವಿ ಅಂತ ಆದಿ ಕನ್ನಿಕಾ ಬರ್ತಾರೆ. ಭಾಗ್ಯ ಅವ್ರ ಹಿಂದೆಯೇ ಬರ್ತಾಳೆ. ಪರವಾಗಿಲ್ಲ ಭಾಗ್ಯ, ಬಂದವರಿಗೆ ಹೋಗೋ ದಾರಿನೂ ಗೊತ್ತಿರುತ್ತೆ, ಫಾರ್ಮಾಲಿಟೀಸ್ ಎಲ್ಲ ಬೇಡ ಅಂತಾಳೆ ಕನ್ನಿಕಾ. ನೋಡಿ, ನಾನೇ ಬಂದು ಸೀರೆ ಕೊಟ್ಟಿದ್ದೀನಿ ಅಂದ ಮಾತ್ರಕ್ಕೆ ಕಿಶನ್ ಪೂಜಾ ಮದುವೆಗೆ ನಾನು ಒಪ್ಕೊಂಡಿದ್ದೀನಿ ಅಂತಲ್ಲ, ಅಪ್ಪ ಫೋರ್ಸ್ ಮಾಡಿದರು ಅದಕ್ಕೆ ಬಂದು ಕೊಟ್ಟು ಹೋಗ್ತಿದ್ದೀನಿ. ನಾನು ಹೇಳಿದ್ನಲ್ಲ ಭಾಗ್ಯ, ನನಗೆ ನನ್ನ ಫ್ಯಾಮಿಲಿ ತುಂಬ ಇಂಪಾರ್ಟೆಂಟ್ ಅಂತ, ಅದಕ್ಕೆ ಅಪ್ಪಂಗೆ ಬೇಜಾರಾಗಬಾರ್ದು ಅಂತ ಇಲ್ಲಿ ತನಕ ಬಂದು ಕೊಟ್ಟಿದ್ದೀನಿ ಅಷ್ಟೇ. ಅದು ಬಿಟ್ಟರೆ don't think you have one ಅಂತ ಆದಿ ಅಲ್ಲಿಂದ ಹೋಗ್ತಾನೆ. ನಂತರ ಕಾರ್ ಹತ್ರ ಹೋಗಿ ಆದಿ, ಅಲ್ಲ ನಾವು ಸೀರೆ ತಂದು ತಕ್ಷ ಕೊಟ್ಟ ತಕ್ಷಣ ಎಲ್ಲದಕ್ಕೂ ಒಪ್ಕೊಂಡಿದ್ದೀವಿ ಅಂತ ಭಾಗ್ಯ ಅಂದ್ಕೊಂಡಿದ್ದಾಳೆ, ಅದಕ್ಕೆ ಬರ್ತಾ ಕ್ಲಾರಿಟಿ ಕೊಟ್ಟು ಬಂದೆ. ಅಲ್ಲ, ಅಷ್ಟೆಲ್ಲ ಹೇಳಿದ ಮೇಲೂ ಅವಳ ಮುಖದಲ್ಲಿ ಸ್ವಲ್ಪನೂ ಭಯ ಅನ್ನೋದೇ ಇಲ್ಲ ನೋಡು ಅಂತಾನೆ. ಅವಳು ಹಾಗೆ ಬ್ರೋ, ಏನೋ ಒಂದು ಬಂಡ ಧೈರ್ಯ ಇದೆ ಅವಳಿಗೆ, ಅದೇನಾದರೂ ಸರಿ ನಾಳೆ ಎಂಗೇಜ್ಮೆಂಟ್ ಮಾಡೇ ಮಾಡ್ತೀನಿ ಅನ್ನೋ ಧೈರ್ಯ ಅವಳಿಗೆ. ಅದನ್ನು ಬ್ರೇಕ್ ಮಾಡಬೇಕು, ಇವ್ರುಗಳ ಯೋಗ್ಯತೆ ಏನು ಅಂತ I will show it that ಅಂತ ಕನ್ನಿಕಾ ಹೋಗುವಾಗ ವೇರ್ you going, ಏನು ಮಾಡಬೇಕಂತಿದ್ಯಾ ಅಂತಾನೆ ಆದಿ. ಎಂಗೇಜ್ಮೆಂಟ್ ಅಂದರೆ ನಾಳೆ ಕಿಶನ್ ಪೂಜಾ ಎಂಗೇಜ್ಮೆಂಟ್ ಅಂತ ಡ್ಯಾಡಿ ಹೇಳಿದಾರಲ್ವ, ಅದನ್ನು ಮತ್ತೆ ಕನ್ಫರ್ಮ್ ಮಾಡಿ ಬರ್ತೀನಿ ಅಂತ ಕನಿಕಾ ವಾಪಸ್ ಭಾಗ್ಯ ಮನೆಗೆ ಬರ್ತಾಳೆ. ಏನಾಗಿದೆ ಇವಳಿಗೆ ಅಂತ ಆದಿ ಯೋಚನೆ ಮಾಡ್ತಾನೆ. ಈಚೆ ಪೂಜಾ ಸುಂದ್ರಿ ಸೀರೆ ಪ್ಯಾಕ್ನ ಓಪನ್ ಮಾಡಿ ಸೀರೆನ ನೋಡ್ತಿರ್ತಾರೆ. ನಂತರ ಗುಂಡಣ್ಣನ ಕಾಲು ಎಳಿತಾರೆ. ಪೂಜಾ ಸುಂದ್ರಿ, ಗುಂಡಣ್ಣ ತನ್ವಿಗೆ ಏನು ಬೇಕೋ ಎಲ್ಲ ತಯಾರಾಗೋಕ್ಕೆ ಸಹಾಯ ಮಾಡ್ರಮ್ಮ, ಆಮೇಲೆ ಅಮ್ಮನ ಹತ್ರ ಬಂದು ಅಮ್ಮ ಅದಿಲ್ಲ ಇದಿಲ್ಲ ಅಂತ ಸೊಸೆ ಪ್ರಾಣ ತಿನ್ಕೂಡ್ದು ಅಂತಾರೆ ಕುಸುಮ. ನಡಿ ಮದುವೆ ಗಂಡು ಅಂತ ಪೂಜಾ ಸುಂದ್ರಿ ಹೋಗ್ತಾರೆ. ಭಾಗ್ಯ ಸಮಯ ತುಂಬ ಕಡಿಮೆ ಇದೆ, ಅದು ಏನೇನು ಬೇಕು ಎಲ್ಲ ವ್ಯವಸ್ಥೆನೂ ಮಾಡ್ಕೋಬೇಕು ಅಂತಾರೆ ಸುನಂದ. ಹಾಂ ಅಮ್ಮ, ಲೀಸ್ಟ್ ಮಾಡ್ತಿದ್ದೀನಿ, ಎಲ್ಲ ರೆಡಿ ಮಾಡ್ತೀನಿ ಅಂತಾಳೆ ಭಾಗ್ಯ. ಆಮೇಲೆ ಭಾಗ್ಯ, ಇಲ್ಲಿಂದ ನಿನ್ನ ತವ್ರ ಮನೆಗೆ ತಗೊಂಡು ಹೋಗಬೇಕಾದ್ರೆ ಪ್ರತಿಯೊಂದನ್ನು ನೆನ್ಪು ಮಾಡಿಕೊಂಡು ತಗೊಂಡೋಗು, ಏನಾದರೂ ಮರ್ತೀಯ ಆಮೇಲೆ ನಿನಗೂ ಕೈಕಾಲಾಡಲ್ಲ ನನಗೂ ಕೈಕಾಲಾಡಲ್ಲ ಅಂತಾರೆ ಕುಸುಮ. ಭಾಗ್ಯ, ಯಾವುದರಲ್ಲೂ ಕಡಿಮೆ ಆಗಬಾರ್ದು, ಎಲ್ಲದರಲ್ಲೂ ಚೆನ್ನಾಗಿ ವ್ಯವಸ್ಥೆ ಆಗಬೇಕು. ಕಾಮತ್ ಮನೆಯವರು ಬರ್ತಿದ್ದಾರೆ ಕಣೆ, ಊಟದ ವ್ಯವಸ್ಥೆನೂ ಚೆನ್ನಾಗಾಗಬೇಕು ಅಂತಾರೆ ಸುನಂದ. ಆಗ ಕನಿಕಾ ಬಂದು, ಹೌದೌದು ಎಲ್ಲ ವ್ಯವಸ್ಥೆನೂ ಚೆನ್ನಾಗಾಗಬೇಕು, ಇಂಪಾರ್ಟೆಂಟ್ ಎಂಗೇಜ್ಮೆಂಟ್ ಅಲ್ವಾ ಅಂತಾಳೆ. ಎಲ್ಲರೂ ಶಾಕ್ನಿಂದ ಅವಳನ್ನೇ ನೋಡ್ತಾರೆ. ಭಾಗ್ಯ, ಏನೇ ಹೇಳು, ಈ ಎಂಗೇಜ್ಮೆಂಟ್ ಚೆನ್ನಾಗಾಗಬೇಕು, ಸಖತ್ತಾಗಬೇಕು ಒಟ್ಟಿನಲ್ಲಿ ಅಂತಾಳೆ ಕನಿಕಾ. ಈ ಮಾತನ್ನು ನೀನು ಹೇಳ್ತಿದ್ಯಾ ಅಂತಾರೆ ಕುಸುಮ. ಯಾಕೆ ಕುಸುಮ ಆಂಟಿ ಹೇಳಬಾರ್ದಾ? ನಮ್ಮ ಫ್ಯಾಮಿಲಿ ನಿಮ್ಮ ಫ್ಯಾಮಿಲಿ ಬೀಗರಾಗ್ತಿದ್ದೀವಿ, ಎಂಗೇಜ್ಮೆಂಟ್ ಹೇಗಾಗಬೇಕು ಅಂತ ಬೀಗರ ಹತ್ರ ಮಾತಾಡಬೇಕಲ್ವಾ ಅಂತಾಳೆ ಕನಿಕಾ. ಹೌದೌದು, ಗಂಡಿನ ಕಡೆಯವರಾಗಿ ಕೇಳೋದೆಲ್ಲ ನಿಮ್ಮ ಕರ್ತವ್ಯನೇ, ಅದೇನು ವ್ಯವಸ್ಥೆ ಆಗಬೇಕು ಹೇಳಿ ಅಂತಾರೆ ಸುನಂದ. ಖಂಡಿತ ಹೇಳ್ತೀನಿ ಸುನಂದ ಆಂಟಿ. ಏನು ಭಾಗ್ಯ, ಎಲ್ಲರೂ ಮಾತಾಡ್ತಿದ್ದಾರೆ, ನೀನೇನು ಹೇಳ್ತಾನೆ ಇಲ್ಲ, ನಾನು ಕೇಳ್ತಿರೋದು ನಿನಗೆ ಇಷ್ಟ ಆಗ್ತಿಲ್ವಾ ಅಂತಾಳೆ ಕನಿಕಾ. ಹಾಗೇನೂ ಇಲ್ಲ ಕನಿಕಾ, ಅದೇನು ಅಂತ ಹೇಳು ಅಂತಾಳೆ ಭಾಗ್ಯ. ಏನು ಗೊತ್ತಾ ಭಾಗ್ಯ, ದೊಡ್ಡ ಪಾರ್ಟಿ ಹಾಲ್ನಲ್ಲಿ ಎಂಗೇಜ್ಮೆಂಟ್ ಆಗಬೇಕು. ಆಮೇಲೆ ಏನು ಗೊತ್ತಾ, ಎ ಸಿ ಇರಬೇಕು, ಇಂಡಿಯನ್, ಇಟಾಲಿಯನ್, ಚೈನೀಸ್ ಟಿಫಿನ್ ಇರಬೇಕು, ಫುಡ್ಡೆಲ್ಲ ಫೈವ್ ಸ್ಟಾರ್ ಹೋಟೆಲ್ನಿಂದನೇ ಆಗಬೇಕು, ಏನೇನು ಐಟಮ್ಸ್ ಇರಬೇಕು ಅಂತ ನಾನು ನಿನಗೆ ಫಾರ್ವರ್ಡ್ ಮಾಡ್ತೀನಿ ಅಂತಾಳೆ ಕನಿಕಾ. ಅಲ್ಲಮ್ಮ ಕನಿಕಾ, ಇದೆಲ್ಲ ಇವಾಗ ಹೇಳಿದರೆ ಹೇಗಮ್ಮ ವ್ಯವಸ್ಥೆ ಮಾಡೋದು, ಅದು ತುಂಬ ಖರ್ಚಾಗುತ್ತೆ ಅಂತಾರೆ ಪೂಜಾ ಅಪ್ಪ. ಹ್ಞೂ ಅಂಕಲ್, ಖರ್ಚಾಗುತ್ತೆ, ಹಾಗಂತ ಎಂಗೇಜ್ಮೆಂಟ್ನ ಗ್ರ್ಯಾಂಡಾಗಿ ಮಾಡದೇ ಇರೋಕ್ಕಾಗುತ್ತಾ ಹೇಳಿ? ಕಾಮತ್ ಅವ್ರ ಮನೆ ಮಗನ ಮದುವೆ ಆಗ್ತಿರೋದು ನಿಮ್ಮ ಮಗಳು, ಅಟ್ಲೀಸ್ಟ್ ಸ್ವಲ್ಪನಾದರೂ ನಮ್ಮ ಸ್ಟ್ಯಾಂಡರ್ಡ್ನ ಮ್ಯಾಚ್ ಮಾಡಬೇಕು ಅಲ್ವಾ? Bhagya, let me come to the point. Decoration ಎಲ್ಲ ರಿಯಲ್ ಫ್ಲವರ್ಸಿಂದನೇ ಆಗಬೇಕು, ಪ್ಲಾಸ್ಟಿಕ್ ಫ್ಲವರ್ಸು ಚೆನ್ನಾಗಿ ಕಾಣಿಸಲ್ಲ. ನನ್ನ ಫ್ರೆಂಡ್ ಒಬ್ಬಳು ತ್ರೀ ಟು ಫೋರ್ ಲ್ಯಾಕ್ಸ್ ಖರ್ಚು ಮಾಡಿ ಸಿಂಪಲಾಗಿ ಒಂದು ಡೆಕೋರೇಷನ್ ಮಾಡಿಸಿದ್ಲು, ನೀವು ಅದೇ ಥರ ಮಾಡಿಸಿ, ಜಾಸ್ತಿ ಏನು ಕೇಳಲ್ಲ ಅಂತಾಳೆ ಕನಿಕಾ. ಏನು ಮೂರರಿಂದ ನಾಲ್ಕು ಲಕ್ಷ ಹೂವಿನ ಅಲಂಕಾರಕ್ಕ, ಏನಮ್ಮ ದುಡ್ಡಿಗೆ ಬೆಲೆ ಬೇಡವಾ ಅಂತಾರೆ ಕುಸುಮ. ಕನಿಕಾ, ಇದೆಲ್ಲ ಹೇಗೆ ಮಾಡೋಕ್ಕೆ ಸಾಧ್ಯ ಅಂತಾರೆ ಧರ್ಮರಾಜ್. ಹೀಗೆ ಹೇಳಿದರೆ ಹೇಗೆ ಅಂಕಲ್, ಎಂಗೇಜ್ಮೆಂಟ್ ಸಖತ್ತಾಗಬೇಕು ಅಲ್ವಾ? ನಾಳೆ ಏನಾದರೂ ನನ್ನ ಫ್ರೆಂಡ್ಸು, ಅಪ್ಪನ ಫ್ರೆಂಡ್ಸು, ಫ್ಯಾಮಿಲಿಯವ್ರು ಬಂದು ಸ್ಟ್ಯಾಂಡರ್ಡ್ಸ್ ಬಗ್ಗೆ ಕಮೆಂಟ್ ಮಾಡಿದರೆ ಹೇಗಿರುತ್ತೆ ಹೇಳಿ? ಏನು ಭಾಗ್ಯ, ಸಾಧ್ಯನೇ ಇದೆಲ್ಲ ಮಾಡೋಕ್ಕೆ ಅಂತಾಳೆ ಕನಿಕಾ. ಆಗ ಭಾಗ್ಯ ಏನೋ ಹೇಳಬೇಕು ಅನ್ನುವಾಗ ಸುನಂದ, ಮಾಡೋಣ ಮಾಡೋಣ ಎಲ್ಲ ಮಾಡೋಣ, ಅವ್ರ ಬಗ್ಗೆ ನೀನೇನು ಯೋಚನೆ ಮಾಡಬೇಕಾ, ನಮ್ಮ ಭಾಗ್ಯ ಎಲ್ಲ ಮಾಡ್ತಾಳೆ. ಕನಿಕಾ, ನೀನೇನು ಯೋಚನೆ ಮಾಡಬೇಡ, ನೀನು ಹೇಳಿದ ಎಲ್ಲನೂ ಆಗುತ್ತೆ ಅಂತಾರೆ ಸುನಂದ. ಸರಿ ಆಂಟಿ, ನೀವು ಹೇಳಿದ ಮೇಲೆ ಮುಗೀತು, ಎಲ್ಲ ಅರೇಂಜ್ಮೆಂಟ್ಸು ಚೆನ್ನಾಗಾಗುತ್ತೆ ಅಂತ ನಂಬಿಕೆ ಇದೆ ಭಾಗ್ಯ. ಅವಳು ಮುದ್ದಿನ ತಂಗಿಗೋಸ್ಕರ ಇದನ್ನೆಲ್ಲ ಮಾಡ್ತಾಳೆ ಅಂತ ನನಗೆ ನಂಬಿಕೆ ಇದೆ. ಬರಲ ಭಾಗ್ಯ, ಬಾಯ್ ಅಂತ ಕನಿಕಾ ಹೋಗ್ತಾಳೆ. ಈಚೆ ಆದಿ ಕಾರತ್ರ ನಿಂತ್ಕೊಂಡು, ಎಲ್ಲಿ ಹೋದ್ಲು ಕನಿಕಾ, ನಾನು ಎಂಗೇಜ್ಮೆಂಟ್ ನಿಲ್ಸೋಕೆ ನೋಡಿದರೆ ಇವಳು ಎಂಗೇಜ್ಮೆಂಟ್ ಅಂತ ಹೋಗಿದ್ದಾಳೆ, what to do ಅಂತಾನೆ. ಆಗ ಕನಿಕಾ ಬರ್ತಾಳೆ. ಏನು ಮಾಡ್ತಿದ್ಯಾ ಅಂತಾನೆ ಆದಿ. ನಾನು ಎಂಗೇಜ್ಮೆಂಟ್ ಅಂತ ಹೇಳೋದೆ, ಬಟ್ don't worry, ಅದನ್ನು ಅವರೇ ಕ್ಯಾನ್ಸಲ್ ಮಾಡ್ತಾರೆ ಅಂತಾಳೆ ಕನಿಕಾ. ಏನು ಮಾಡಿದೆ ನೀನು ಅಂತಾನೆ ಆದಿ. ಸಣ್ಣದಾಗಿ ಒಂದು ಕಿಚ್ಚು ಹಚ್ಚಿ ಬಂದಿದ್ದೀನಿ ಬ್ರೋ, ನೋಡು ಹೇಗೆ ಉರಿಯುತ್ತೆ ಅಂತ. ಅವರಾಗೆ ಅವ್ರು ಬಂದು ಮದುವೆ ಬೇಡ ಅಂತಾರೆ, ಆ ಥರ ಪ್ಲ್ಯಾನ್ ಮಾಡಿದ್ದೀನಿ, ಒಟ್ಟಿನಲ್ಲಿ ಈ ಮದುವೆ ನಿಲ್ಲುತ್ತೆ ಅಂತಾಳೆ ಕನಿಕಾ.
ಏನು ಮಾಡಿದೆ ಅಂತಾನೆ ಆದಿ. ನಾನೆಲ್ಲ ಹೇಳ್ತೀನಿ, ಫಸ್ಟ್ ಇಲ್ಲಿಂದ ಹೊರಡೋಣ ನಡಿ ಅಂತಾಳೆ ಕನಿಕಾ. ಈಚೆ ಪೂಜಾ ಅಪ್ಪ, ಏನಾಗಿದೆ ನಿನಗೆ ಕನಿಕಾ ಏನೋ ಹೇಳಿದ್ಲು ಅಂತ ಅದಕ್ಕೆ ತಲೆ ಅಲ್ಲಾಡಿಸ್ತಿದ್ಯಲ್ಲ ಅಂತ ಸುನಂದಂಗೆ ಹೇಳ್ತಾರೆ. ನಾನೇನ್ರಿ ತಪ್ಪು ಮಾತಾಡಿದೆ? ಹುಡುಗನ ಕಡೆಯೊಳಗೆ ಏನು ಆಗಬೇಕು ಅಂತ ಅವಳು ಕೇಳಿದ್ಲು, ಹುಡುಗಿ ಕಡೆಯವರಾಗಿ ನಾವು ಮಾಡಬೇಕಾದನ್ನು ಮಾಡಬೇಕು ತಾನೇ, ಅದಕ್ಕೆ ಒಪ್ಕೊಂಡೆ ಅಂತಾರೆ ಸುನಂದ. ನಮ್ಮ ಶಕ್ತಿನ ನೋಡಿಕೊಂಡು ಒಪ್ಕೋಬೇಕು ತಾನೇ, ಅದು ಹೇಗೆ ಒಪ್ಕೊಂಡು ಬಂದ್ರಿ ನೀವು? ಬರೀ ಹೂವಿನ ಅಲಂಕಾರಕ್ಕೆ ಖರ್ಚು ಮಾಡಬೇಕಂತೆ, ಊಟನ ಅದು ಇರೋ ಬರೋ ದೇಶದ ಹೆಸರನ್ನೆಲ್ಲ ಹೇಳಿದ್ಲು, ಅದಕ್ಕೆ ನಾವು ಏನು ಎರಡು ಮೂರು ಸಾವಿರ ಖರ್ಚಾಗುತ್ತಾ ಸುನಂದ ಅಂತಾರೆ ಕುಸುಮ. ಸುನಂದ ಅವರೇ, ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕಲ್ವಾ, ಅವ್ರು ಕೇಳಿದರು ಅಂತ ನಾವು ಎಲ್ಲದಕ್ಕೂ ಒಪ್ಕೊಂಡ್ರೆ ಪಾಪ ಭಾಗ್ಯ ತಾನೇ ಏನು ಮಾಡ್ತಾಳೆ ಅಂತಾರೆ ಧರ್ಮರಾಜ್. ನಾನೇನು ಸುಳ್ಳು ಆಶ್ವಾಸನೆ ಕೊಟ್ಟಿಲ್ಲ, ಭಾಗ್ಯ ಎಲ್ಲನೂ ಮಾಡ್ತಾಳೆ ಅಂತಾರೆ ಸುನಂದ. ಭಾಗ್ಯ ಹೇಳಿದ್ಲ ನಿಮಗೆ ಎಷ್ಟೇ ಆದರೂ ಎಲ್ಲನೂ ಮಾಡ್ತೀನಿ ಅಂತ ಅಂತಾರೆ ಕುಸುಮ. ಅವತ್ತೇ ಮಾತು ಕೊಟ್ಟಿದ್ದಾಳಲ್ಲ ಅವಳು, ಪೂಜಾನ ಮದುವೆ ಮದುವೆ ಕಾರ್ಯಕ್ಕೆ ಬೇಕಾಗಿರೋದನ್ನೆಲ್ಲ ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಮಾತು ಕೊಟ್ಟವಳು ತಪ್ಪದೆ ನಡ್ಕೋಬೇಕು. ನೋಡು ಭಾಗ್ಯ, ನೀನು ನನಗೆ ಅವತ್ತೇ ಮಾತು ಕೊಟ್ಟಿದ್ಯಾ, ಪೂಜನ್ ಮದುವೆಗೆ ಏನೂ ಕೊರತೆ ಆಗದೆ ಇರೋ ಹಾಗೆ ಮಾಡ್ತೀನಿ ಅಂತ, ಆ ಮಾತನ್ನು ಉಳಿಸ್ಕೊ ಅಂತ ಸುನಂದ ಹೋಗ್ತಾರೆ. ಸುನಂದಂಗೆ ಏನಾಗಿದೆ, ಇದೆಲ್ಲ ಹುಡುಗಾಟ ಅಂದ್ಕೊಂಡಿದ್ದಾರಾ ಅಂತಾರೆ ಕುಸುಮ. ಈಚೆ ಪೂಜನ ಹತ್ರ ಅಪ್ಪ ಬಂದು ಕನಿಕಾ ವಾಪಸ್ ಬಂದು ಅರೇಂಜ್ಮೆಂಟ್ಸ್ ಬಗ್ಗೆ ಹೇಳಿದ್ಲು ಅಂತ ಅವಳು ಹೇಳಿರೋದನ್ನೆಲ್ಲ ಹೇಳ್ತಾರೆ. ಇಷ್ಟೆಲ್ಲ ಹೇಳಿದ್ಲಪ್ಪ, ಥೂ ಏನು ದುರಾಸೆ ಅವಳಿಗೆ ಅಂತಾಳೆ ಪೂಜಾ. ಪೂಜಾ, ಇದನ್ನೆಲ್ಲ ಸರಿ ಮಾಡಬೇಕು ಅಂತ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ, ಇದರಿಂದ ನಮಗಾಗಲಿ ಭಾಗ್ಯಂಗಾಗಲಿ ಯಾರಿಗೂ ತೊಂದರೆ ಆಗೋದಿಲ್ಲ, ನೀನು ನಿನ್ನ ನಿರ್ಧಾರದ ಪರವಾಗಿ ನಿಂತ್ಕೋತೀಯ ಮಗಳೇ ಅಂತಾರೆ ಅಪ್ಪ. ಈ ಮನೆಗೆ ಒಳ್ಳೇದಾಗುತ್ತೆ ಅಂದರೆ ನೀನೇನು ನಿರ್ಧಾರ ತಗೊಂಡ್ರು ನನ್ನ ಜೊತೆಗೆ ನಿಲ್ತೀನಪ್ಪ ಅಂತಾಳೆ ಪೂಜಾ. ಸರಿ ನಡಿ ಮಗಳೇ ಅಂತ ಇಬ್ಬರು ಬರ್ತಾರೆ. ಅಪ್ಪ ಯಾವ ಕಡೆಗೆ ಅಂತಾಳೆ ಭಾಗ್ಯ. ಎಲ್ಲಿಗೆ ಹೊರಟ್ರಿ? ಎಂಗೇಜ್ಮೆಂಟ್ ಕೆಲಸಗಳು ತುಂಬ ಬಾಕಿ ಇದೆ ಅಂತಾರೆ ಸುನಂದ. ಇಲ್ಲೇ ಹೀಗೆ ಹೊರಗಡೆ ಹೋಗಿ ಬರ್ತೀವಿ, ಸ್ವಲ್ಪ ಕೆಲಸ ಇದೆ ಅಂತಾರೆ ಭಾಗ್ಯಪ್ಪ. ಭಾಗ್ಯ ಯಾಕೆ ತಲೆ ಬಿಸಿ ಮಾಡ್ಕೊಂಡಿದ್ದೀಯ, ಎಲ್ಲ ಸರಿ ಹೋಗುತ್ತೆ, ಈ ಅಪ್ಪ ಎಲ್ಲ ಸರಿ ಮಾಡ್ತಾನೆ ಅಂತ ಪೂಜಾನ ಕರ್ಕೊಂಡು ಹೋಗ್ತಾರೆ. ಈಚೆ ಕಾಮತ್ ಕಿಶನ್ ಹತ್ರ ಎಂಗೇಜ್ಮೆಂಟ್ ದಿನಾನೂ ಫಿಕ್ಸ್ ಆಯಿತು, ಇನ್ನೇನು ಮದುವೆನೂ ಆಗುತ್ತೆ, ಖುಷಿನಾ ಅಂತಾರೆ. Thank you so much ಅಪ್ಪ ಅಂತಾನೆ ಕಿಶನ್. ಆಗ ಆದಿ ಕನಿಕಾ ಬರ್ತಾರೆ. ಇಷ್ಟು ಬೇಗ ಬಂದ್ರ ಅಂತಾರೆ ಕಾಮತ್. ಹೌದು ಡ್ಯಾಡ್, ನೀವು ಹೇಳ್ದಂಗೆ ಹೋಗಿ ಬೀಗರಿಗೆ ಸೀರೆ ಕೊಟ್ಟು ಬಂದ್ವಿ ಅಂತಾಳೆ ಕನಿಕಾ. ಏನಮ್ಮ ಇದು ಇಷ್ಟೊಂದು ಬದಲಾವಣೆ, ಹೋಗಬೇಕಾದ್ರೆ ಗುರ್ರ ಅಂತಿದ್ದೆ, ಈಗ ನೋಡಿದರೆ ಇಷ್ಟೊಂದು ಖುಷಿಯಾಗಿದೆಯಾ ಅಂತಾರೆ ಕಾಮತ್. ಖುಷಿಯಾಗಿರ್ಬೇಕಲ್ವಾ ಡ್ಯಾಡ್, ನಿಜವಾಗ್ಲೂ ಡ್ಯಾಡ್ ಆ ಹುಡುಗಿ ನಮ್ಮ ಕಿಶನ್ಗೆ ಸಖತ್ತಾಗಿರೋ ಜೋಡಿ, ನಮ್ಮ ಮನೆಗೂ ಒಳ್ಳೆ ಸೊಸೆ ಆಗ್ತಾಳೆ, ಎಲ್ಲ ಅರೇಂಜ್ಮೆಂಟ್ಸ್ನ ಮಾಡಿದ್ದೀರಾ, ಬಟ್ ಒಂದು ಇಂಪಾರ್ಟೆಂಟ್ ವಿಷಯನ ಮರ್ತ್ಬಿಟ್ಟಿದ್ದೀರಾ, ನಾಳೆನೇ ಎಂಗೇಜ್ಮೆಂಟ್, ನಿಮ್ಮ ತಂಗಿ ಅಂದರೆ ನಿಮ್ಮ ನಮ್ಮ ಅತ್ತೆಗೆ ನೀವು ಇನ್ಫಾರ್ಮ್ ಮಾಡಿಲ್ವಲ್ಲ, ಅವರು ಹೇಗೆ ಅಂತ ಗೊತ್ತಲ್ವ ನಿಮಗೆ ಅಂತಾಳೆ ಕನಿಕಾ. ಹೌದಲ್ಲ, ಸರಿಯಾದ ಟೈಮ್ಗೆ ನೆನ್ಪು ಮಾಡಿದೆ, ಹೇಳಲಿಲ್ಲ ಅಂದರೆ ಆಕಾಶ ಭೂಮಿ ಒಂದು ಮಾಡ್ತಾನೆ ಮಾಡ್ತಾಳೆ, ಹೇಳ್ತೀನಿ ಅಂತ ಕಾಮತ್ ಸರ್ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.